ತಾಯಿ ಹಕ್ಕಿಯ ಹೃದಯ ಮಿಡಿತ ಬಿರಿಯಲಾದ ಮರಿ ಹಕ್ಕಿಯನ್ನು ಬಾಧಿಸುವುದೇ? ಬನ್ನಿ, ಡೀಟೇಲ್ ಆಗಿ ನೋಡುವ. This is Soumya's capsules, capsules enriched with knowledge.
ತಾಯಿ ಹಕ್ಕಿಯ ಹೃದಯ ಮಿಡಿತ ಬಿರಿಯಲಾದ ಮರಿ ಹಕ್ಕಿಯನ್ನು ಬಾಧಿಸುವುದೇ? ಈ ರಸಕರವಾದ ಪ್ರಶ್ನೆ ಮನಸ್ಸಲ್ಲಿ ಮೂಡಿ ಬಂದದ್ದು ಜರ್ಮನಿಯ ಇನ್ಸ್ಟಿಟ್ಯೂಟ್ ಆಫ್ ಏವಿಯನ್ ರಿಸರ್ಚ್ ಎಂಬ ಗವೇಷಣಾ ಕೇಂದ್ರದ ನಗೇಲಿಗೂ ಮತ್ತು ಅವರ ಸಂಘದವರಿಗೂ ಆಗಿತ್ತು. ಅವರು ಈ ಪರೀಕ್ಷಣೆಗೋಸ್ಕರ ಆಯ್ಕೆ ಮಾಡಿದ್ದು ಕಾಮನ್ ಟರ್ನ್ ಎಂಬ ದೇಶಾಟನ ಪಕ್ಷಿಗಳನ್ನು ಆಗಿತ್ತು. ಸಂತಾನೋತ್ಪತ್ತಿಯ ಸಮಯಗಳಲ್ಲಿ ಈ ಪಕ್ಷಿಗಳು 2000ದಿಂದ 20,000 ಜೋಡಿಗಳಾಗಿ ಕಾಣಲ್ಪಡುತ್ತವೆ. ಕಡಲು ತೀರಗಳ ನೆಲಗಳಲ್ಲಿ ಕಲ್ಲಿಗಳು, ಚಿಪ್ಪಿಗಳು, ಗರಿಗಳು ಎಲ್ಲವನ್ನು ಸೇರಿಸಿ ನಿರ್ಮಿಸುವ ಗೂಡುಗಳಿಗೆ ಒಂದು ಸಾಸರಿನ ಆಕೃತಿಯಾಗಿರುತ್ತದೆ. ಒಮ್ಮೆ ನಿರ್ಮಿಸಿದ ಗೂಡು ಇವರು ಮತ್ತೆಯೂ ಉಪಯೋಗಿಸುತ್ತಾರೆ. ಒಂದು ಜೀವನ ಸಂಗಾತಿಯನ್ನು ಇಷ್ಟಪಟ್ಟರೆ ಜೀವನ ಪೂರ್ತಿ ಅವಳ ಜೊತೆ ಸಮಯ ಕಳೆಯಲು ಗಂಡು ಹಕ್ಕಿಗಳಿಗೆ ಇಷ್ಟ. ಗೂಡು ನಿರ್ಮಿಸಿದ ಮೇಲೆ ಗಂಡು ಹಕ್ಕಿಗಳು ತಮ್ಮ ಪ್ರಿಯತಮರೆಯನ್ನು ಕಾದು ನಿಲ್ಲುವರು. ಈ ರೀತಿ 5 ದಿನವಾದರೂ ಅವಳನ್ನು ಕಾಣದಿದ್ದಲ್ಲಿ ಮಾತ್ರ ಗಂಡು ಹಕ್ಕಿಗಳು ಹೊಸ ಪಂಗಾಳಿಯನ್ನು ಸ್ವೀಕರಿಸುವರು. ವರ್ಷದಲ್ಲಿ ಒಂದು ಬಾರಿ ಮಾತ್ರ ಮೊಟ್ಟೆ ಇಡುವ ಈ ಹಕ್ಕಿಗಳು ಒಂದು ಋತುವಲ್ಲಿ 2ರಿಂದ 3ರವರೆಗೆ ಮೊಟ್ಟೆ ಇಡಬಲ್ಲರು. ಮೊಟ್ಟೆ ಬಿರಿಯಲು 21ರಿಂದ 23 ದಿನಗಳು ಬೇಕಾಗುತ್ತದೆ. ಗಂಡು ಮತ್ತು ಹೆಣ್ಣು ಹಕ್ಕಿಗಳು ಬದಲಿ ಬದಲಿ ಕಾವು ಕೊಡ್ತಾರೆ. ಶಾಸ್ತ್ರಜ್ಞರು ಈ ಪಠಣಕ್ಕೋಸ್ಕರ ಅಮ್ಮ ಹಕ್ಕಿಗಳಿಟ್ಟ 91 ಮೊಟ್ಟೆಗಳನ್ನು ಶ್ರದ್ಧೆಯಿಂದ ಶೇಖರಿಸಿದ್ದರು. ತದನಂತರ ಶೇಖರಿಸಿದ್ದ ಮೊಟ್ಟೆಗಳನ್ನು ಎರಡು ಥರ ಅವಸ್ಥೆಗಳಿಗೆ ವಿಧೇಯವಾಗಿಸಿದ್ದರು. ಒಂದು ಸಾಧಾರಣ ಹೃದಯ ಮಿಡಿತಕ್ಕಿಂತ ಕಡಿಮೆಯು, ಮತ್ತೊಂದು ಜಾಸ್ತಿಯು. ಕೃತ್ರಿಮವಾದ ಶಬ್ದವನ್ನು ಉಂಟು ಮಾಡುವ ಯಂತ್ರಗಳ ಸಹಾಯದಿಂದ ಇದೊಂದು ಸಾಧ್ಯವಾಗಿಸಿದ್ದರು.
ಮೊಟ್ಟೆ ಬಿರಿಯಲಿರುವ ಎಲ್ಲ ಸಾಹಚರ್ಯಗಳನ್ನು ಇನ್ಕ್ಯುಬೇಟರ್ ಅಲ್ಲಿ ಒದಗಿಸಿದ್ದರು. ಮೊಟ್ಟೆ ಕಾವು ಕೊಟ್ಟ ಬೆಳಿಗ್ಗೆ 18 ದಿವಸ ನಂತರ ಬಿರುವ ಹೃದಯ ಮಿಡಿತವನ್ನು, ಬೆಳವಣಿಗೆಯನ್ನು ನಿರೀಕ್ಷಿಸಲು ಆರಂಭಿಸಿದ್ದರು. ಒಂದು ಡಿಜಿಟಲ್ ಕ್ಯಾಮರಾದ ಸಹಾಯದಿಂದ ಬಿರಿಯುವ ಮೊಟ್ಟೆಗಳ ಛಾಯಾಚಿತ್ರವನ್ನು ತೆಗೆದಿಟ್ಟರು. ರಸಕರವಾಗಿತ್ತು ಶಾಸ್ತ್ರಜ್ಞರ ಕಂಡುಹಿಡಿತ. ಅಮ್ಮ ಹಕ್ಕಿಯ ಹೃದಯ ಮಿಡಿತವು ಹೆಚ್ಚಾದರೂ ಕಡಿಮೆ ಆದರೂ ನಮ್ಮನ್ನ ಬಾಧಿಸಲ್ಲ ಎನ್ನುವ ಗುಬ್ಬಚ್ಚಿಗಳನ್ನು ನೋಡಲು ಸಾಧ್ಯವಾಯಿತು. ಏನಾದರೂ ಪರೀಕ್ಷಣೆಯ ನಂತರ ಮರಿ ಹಕ್ಕಿಗಳನ್ನು ತಾಯಿ ಹಕ್ಕಿಗಳಿಗೆ ಹಿಂದಿರುಗಿಸಲು ಮರೆಯಲಿಲ್ಲ ನಮ್ಮ ಶಾಸ್ತ್ರಜ್ಞರಿಗೆ. ಈ ಕಂಡುಹಿಡಿತ 2021ನೆಯ ಜರ್ನಲ್ ಆಫ್ ಆರ್ನಿಥಾಲಜಿ ಎಂಬ ಪ್ರಸಿದ್ಧೀಕರಣದಲ್ಲಿ ನೀಡಲಾಗಿದೆ.
ವೀಕ್ಷಣೆಗಾಗಿ ಧನ್ಯವಾದಗಳು. This is Soumya's capsules, capsules enriched with knowledge.